ಪುತ್ತೂರು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಸುಮಾರು ಇಪ್ಪತ್ತ ಏಳು ಧಾರ್ಮಿಕ ತಾಣಗಳ ಅಭಿವೃದ್ಧಿಗಾಗಿ ಮಂಜೂರುಗೊಂಡ ಸುಮಾರು ಒಂದು ಕೋಟಿಗೂ ಅಧಿಕ ಹಣ ಮುಜರಾಯಿ ಇಲಾಖೆಯಲ್ಲಿಯೇ ಬಾಕಿ ಇದ್ದು ಧಾರ್ಮಿಕ ತಾಣಗಳ ಆಡಳಿತ ಮಂಡಳಿಗಳು ಪೂರ್ಣ ಕಾಮಗಾರಿ ನಡೆಸಲಾದ ಬಿಲ್ಲನ್ನು ಇಲಾಖೆಗೆ ಹಸ್ತಾಂತರ ಮಾಡಿದರೂ ದ್ವಿತೀಯ ಹಂತದ ಮಂಜೂರಾದ ಹಣ ನೀಡಲು ಸರ್ಕಾರ ಮೀನಾಮೇಷ ಎನಿಸುತ್ತಿದೆ ಎಂಬ ಆರೋಪ ವ್ಯಕ್ತವಾಗಿದೆ ಈ ಹಿನ್ನೆಲೆಯಲ್ಲಿ ಇದೀಗ ದೇವಳದ ಆಡಳಿತ ಸಮಿತಿಗಳು ನ್ಯಾಯಾಲಯದ ಮೆಟ್ಟಲು ಹತ್ತಲು ಮುಂದಾಗಿದ್ದಾರೆ ಪುತ್ತೂರು ವಿಧಾನಸಭಾ ಕ್ಷೇತ್ರದ ವಿವಿಧ ಹಿಂದೂ ಧಾರ್ಮಿಕ ತಾಣಗಳ ಅಭಿವೃದ್ಧಿಗೆ ಈ ಹಿಂದಿನ ಸರ್ಕಾರ ಅನುದಾನ ಘೋಷಣೆ ಮಾಡಿತ್ತು ಧಾರ್ಮಿಕ ತಾಣಗಳ ಅಭಿವೃದ್ಧಿಯ ಮೊದಲ ಹಂತದ ಕಾಮಗಾರಿ ಬಳಿಕ ಅನುದಾನದ ಅರ್ಧ ಭಾಗ ನೀಡಲಾಗಿತ್ತು ಕಾಮಗಾರಿ ಪೂರ್ಣಗೊಳಿಸಿದ ಬಳಿಕ ಇದೀಗ ಎರಡು ವರ್ಷ ಕಳೆದರೂ ಇನ್ನೂ ಉಳಿಕೆ ಹಣವನ್ನು ನೀಡಲು ಸರ್ಕಾರ ಮುಂದಾಗುತ್ತಿಲ್ಲ ದೈವ ದೇಗುಲಗಳ ಅಭಿವೃದ್ಧಿಗಾಗಿ ಸರ್ಕಾರದಿಂದ ಬರಬೇಕಾಗಿದ್ದ ಹಣವನ್ನು ನಂಬಿ ಈ ಧಾರ್ಮಿಕ ತಾಣಗಳ ಆಡಳಿತ ಮಂಡಳಿಗಳು ಸಾಲ ಮಾಡಿ ಅಭಿವೃದ್ಧಿಯ ಕೆಲಸವನ್ನು ಪೂರ್ಣಗೊಳಿಸಿದ್ದರೂ ಬ್ರಹ್ಮ ನಡೆದಿದೆ ಆದರೆ ಯಡಿಯೂರಪ್ಪ ಹಾಗೂ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ಘೋಷಣೆ ಮಾಡಿದ ಈ ಅನುದಾನ ಮೊದಲ ಹಂತ ಸಿಕ್ಕಿದ್ದರೂ ಎರಡನೇ ಹಂತ ಬಾರದೆ ಆಡಳಿತ ಮಂಡಳಿಗಳು ದೊಡ್ಡ ಸಮಸ್ಯೆಯನ್ನು ಎದುರಿಸುತ್ತಿದೆ ಕರ್ನಾಟಕದಲ್ಲಿ ಇವತ್ತು ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಸಂಪೂರ್ಣವಾಗಿ ಹಿಂದುಗಳನ್ನು ಹಿಂದೂ ದೇವಸ್ಥಾನವನ್ನು ಕಡೆಗಣಿಸುವಂಥ ಕೆಲಸವನ್ನು ಮಾಡ್ತಾಯಿದೆ ಯಡಿಯೂರಪ್ಪ ಬಸವರಾಜ ಬೊಮ್ಮಾಯಿ ಮುಖ್ಯಮಂತ್ರಿ ಆಗಿದ್ದಾಗ ಏನು ಧಾರ್ಮಿಕ ದತ್ತಿ ಇಲಾಖೆಯಿಂದ ಮುಜರಾಯಿ ದೇವಸ್ಥಾನಗಳು ದೈವಸ್ಥಾನಗಳಿಗೆ ಅನುದಾನವನ್ನು ಕೊಟ್ಟು ಆ ಕೆಲಸಗಳು ಈಗ ಪೂರ್ತಿಯಾಗಿ ಆ ಪೂರ್ತಿಯಾದಂಥ ಕಾಮಗಾರಿಗಳಿಗೆ ಅನುದಾನವನ್ನು ಈಗಿನ ಸರ್ಕಾರ ಕೊಡಬೇಕಿತ್ತು ಸುಮಾರು ಐದು ಕೋಟಿ ಅನುದಾನದ ಆದೇಶ ಆಗಿ ಪ್ರತಿಯೊಂದು ದೇವಸ್ಥಾನಕ್ಕೂ ಆದೇಶ ಪ್ರತಿಯನ್ನು ಕೊಟ್ಟು ಆದ ದೇವಸ್ಥಾನಗಳಿಗೆ ಒಂದು ಹಂತದ ಅನುದಾನವನ್ನು ಪೂರೈಕೆ ಮಾಡಿ ಆ ಉಳಿಕೆ ಕಾಮಗಾರಿ ದೇವಸ್ಥಾನಗಳು ಮಾಡಿ ಮತ್ತೆ ಈಗ ಬಿಲ್ಲನ್ನು ಆ ಮುಜರಾಯಿ ಇಲಾಖೆಗೆ ಸಂಬಂಧಪಟ್ಟಾಗಿ ಸಬ್ಮಿಟ್ ಮಾಡಿದಾಗ ಸರ್ಕಾರ ಇವತ್ತು ಮೀನಮೇಷೆ ನಿಡ್ತಾ ಇದೆ ಉದಾಹರಣೆಗೆ ನಮ್ಮ ಪಾಣಾಜೆಯ ಕಿನ್ನಿಮಾನಿ ಪೂಮಾನಿ ದೇವಸ್ಥಾನ ಆರ್ಯಾಪಿನ ನಮ್ಮ ಸುಬ್ರಹ್ಮಣ್ಯ ದೇವಸ್ಥಾನ ಕಿದಿಲದ ಮಲ್ರಾಯ ದೇವಸ್ಥಾನ ಸರ್ವೆಯ ಸುಬ್ರಹ್ಮಣ್ಯ ದೇವಸ್ಥಾನ ಹೀಗೆ ಹತ್ತಾರು ದೇವಸ್ಥಾನಗಳು ಜೀರ್ಣೋದ್ಧರಾಗಿ ಬ್ರಹ್ಮಕಲಸ ಆಗಿ ಎಲ್ಲ ಅನುದಾನದ ಸದ್ಬಳಕೆ ಮಾಡಬೇಕು ಅಂತೇಳಿ ಸಾರ್ವಜನಿಕರ ಅನುದಾನವನ್ನು ಉಪಯೋಗ ಮಾಡಿಕೊಂಡು ಕೆಲಸ ಕಾರ್ಯಗಳನ್ನು ಮಾಡಿದಂಥ ಈ ದೇವಸ್ಥಾನಗಳಿಗೆ ಇವತ್ತು ಸರ್ಕಾರದ ಆ ಮುಜುರಾ ಇಲಾಖೆಯ ಹಣಕ ಬರದೆ ಇವತ್ತು ಒಂದಷ್ಟು ಆಡಳಿತ ಮಂಡಳಿ ಇವತ್ತು ಅಲ್ಲಿ ಹಣಕಾಸಿನ ಸೌಲಭ್ಯದಿಂದ ವಂಚಿತರಾಗಿ ಅವರು ಸಾಲ ಮಾಡಿ ಇವತ್ತು ಆ ಒಂದು ಸಾಲವನ್ನು ಪೂರೈಸಿದಂಥ ಪರಿಸ್ಥಿತಿಯಲ್ಲಿ ಆಡಳಿತ ಮಂಡಳಿ ಇದೆ ಇವತ್ತು ಸರ್ಕಾರಕ್ಕೆ ನಾನು ಮನವಿ ಮಾಡುವಂಥದ್ದು ಹೇಗೆ ನೀವು ಇವತ್ತು ಆ ಮುಸ್ಲಿಂ ಸಮುದಾಯಕ್ಕೆ ಬೋರ್ಡಿಗೆ ಇವತ್ತು ಅನುದಾನವನ್ನು ಕೊಟ್ಟಿದ್ದೀರ ಅದೇ ರೀತಿಯಲ್ಲಿ ಬಹುಸಂಖ್ಯಾತರ ಭಾವನೆಗೆ ಖಾಸಿಯಾಗದ ರೀತಿಯಲ್ಲಿ ಹಿಂದೂ ದೇವಸ್ಥಾನಗಳಿಗೂ ಅನುದಾನವನ್ನು ಕೊಡಬೇಕು ಹಿಂದೆ ಯಾವ ಯಾವ ಕಾಮಗಾರಿ ಆ ಎಲ್ಲ ಕಾಮಗಾರಿಗಳಿಗೆ ತಕ್ಷಣ ಹಣ ಪಾವತಿ ಮಾಡಿ ಆ ದೇವಸ್ಥಾನಗಳ ಯಶಸ್ವಿ ಏನು ನಿರ್ವಹಣೆಗೆ ತಾವು ಅನುವು ಮಾಡಿಕೊಡಬೇಕು ಅಂತೇಳಿ ಧಾರ್ಮಿಕ ದತ್ತಿ ಇಲಾಖೆಯ ಸಚಿವರು ಮತ್ತು ಮುಖ್ಯಮಂತ್ರಿಗಳಿಗೆ ನಾನು ಮನವಿಯನ್ನು ಮಾಡ್ತಾ ಈಗಾಗಲೇ ಕೆಲ ಧಾರ್ಮಿಕ ತಾಣಗಳ ಆಡಳಿತ ಮಂಡಳಿಗಳು ಮುಜರಾಯಿ ಇಲಾಖೆಯಿಂದ ಬರಬೇಕಾದ ಹಣಕ್ಕಾಗಿ ನ್ಯಾಯಾಲಯದ ಮೊರೆ ಹೋಗಿದೆ ಉಳಿದ ಧಾರ್ಮಿಕ ತಾಣಗಳು ನ್ಯಾಯಾಲಯದ ಮೆಟ್ಟಿಲು ಹತ್ತಲು ತೀರ್ಮಾನ ನಡೆಸಿವೆ ಮಂಜೂರುಗೊಂಡರೂ ಹಣವನ್ನು ಇಲಾಖೆ ನೀಡದಿರುವುದು ಈ ಧಾರ್ಮಿಕ ತಾಣಗಳ ಆಡಳಿತ ಮಂಡಳಿಗಳ ಆಕ್ರೋಶಕ್ಕೆ ಕಾರಣವಾಗಿದೆ ವಕ್ ಮಂಡಳಿಗೆ ಕೋಟಿ ಕೋಟಿ ಬಿಡುಗಡೆ ಮಾಡುವ ಸಿದ್ದರಾಮಯ್ಯ ಸರ್ಕಾರ ಹಿಂದೂಗಳ ಧಾರ್ಮಿಕ ಕೇಂದ್ರಗಳ ಮೇಲೆ ತಾಸಾರ ತೋರುತ್ತಿರುವ ಉದಾಹರಣೆ ಇದೆಂದು ಬಿಜೆಪಿ ಆರೋಪಿಸಿದೆ